ಈ ಸ್ಮೆಗ್ಮಾ ತಯಾರಾಗಿರೋ ಸ್ಮೆಗ್ಮಾ ಹಾಗೆ ಇದ್ದು ಇದ್ದು ಹೀಗೆ ಅಂಟಿಕೊಳ್ಳೋದ್ರಿಂದ ಹಿಂದಕ್ಕೆ ಹೋಗಲ್ಲ. ಅದು ಸರ್ಜಿಕಲ್ ಇಂಟರ್ವೆನ್ಷನ್ ಮಾಡೋದ್ರಿಂದ ತುಂಬ ಹಿಂಸೆ ಆಗುತ್ತೆ. ಯಾಕಂದರೆ ಸ್ಕಿನ್ ಅನ್ನೋದು ಹಿಂದಕ್ಕೆ ಮೂವ್ ಆಗಲ್ಲ, ಸ್ಕಿನ್ ತುಂಬ ಹಾರ್ಡ್ ಆಗೋಗುತ್ತೆ, ಅಂಟ್ಕೊಬಿಡುತ್ತೆ. ಈ ಥರದ ಕೇಸಸ್ಸಲ್ಲಿ ಏನಾಗುತ್ತಂದರೆ ರಿಕರೆಂಟ್ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬರೋದ್ರಿಂದ ಇಲ್ಲಿರೋ ಇನ್ಫೆಕ್ಷನ್ಸ್ ಎಲ್ಲ ಮತ್ತೆ ಮೂತ್ರನಾಳ ದ್ವಾರ ಒಳಗೆ ಹೋಗೋದ್ರಿಂದ ನಮಗೆ ರಿಕರೆಂಟ್ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅನ್ನೋದು ಡೆವಲಪ್ ಆಗ್ತಿರುತ್ತೆ. ಸೊ ಇದಕ್ಕೆ ಏನು ಮಾಡಬೇಕು? ಹೆಚ್ಚು ಮಂದಿ ಸುಂತಿ ಆಪರೇಷನ್ ಚಿಕ್ಕ ಮಗುವಿಗೆ ಮಾಡಿಸ್ಬೋದೋ ಇಲ್ವೋ, ಇಲ್ಲಾಂದ್ರೆ ಜಾಗೃತಿಯಾಗಿ ಇಟ್ಕೋತಾನೋ ಇಲ್ವೋ, ಕೈಯಿಂದ ಕಿತ್ತು ಹಾಕ್ತಾನೋ ಅಂತ ಹೆಚ್ಚು ಅಭಿಪ್ರಾಯಗಳಿರುತ್ತೆ. ಬಟ್ ಈ ಸುಂತಿ ಆಪರೇಷನ್ ಅನ್ನೋದು ಆಗ ಹುಟ್ಟಿದ ಮಗುವಿಂದ ಹಿಡಿದು ಎನಿ ಏಜ್ ಗ್ರೂಪ್ ವರೆಗೂ ಮಾಡಿಸ್ಕೋಬಹುದು. ಈ ಸುಂತಿ ಆಪರೇಷನ್ ಅನ್ನೋದನ್ನ ಮುಂಚೆ ನೋಡ್ಕೊಂಡ್ರೆ ಓಪನ್ ಸರ್ಜರಿ ಅನ್ನೋದು ಇರೋದು, ಓಪನ್ ಆಗಿ ಲೇಸರ್ ಸರ್ಜರಿ ಇತ್ತು. ಬಟ್ ನಮ್ಮ ಹತ್ತಿರ ಈ ಸರ್ಕಮ್ಸೆಷನ್ ಸರ್ಜರಿ ಏನಿದೆಯೋ ನಾವು ಮಾಡೋ ಟೆಕ್ನಿಕ್ನ K S R circumcision surgery ಅಂತೀವಿ. ಇದೇ ಇನ್ಸ್ಟ್ರೂಮೆಂಟು. ಇದು ಮಕ್ಕಳಿಗೆ ಯೂಸ್ ಮಾಡೋ ಇನ್ಸ್ಟ್ರೂಮೆಂಟು, ಸೇಮ್ ಹೀಗೆ ಇರುತ್ತೆ. ಇದು ಯೂಸ್ ಅಂಡ್ ಥ್ರೋ, ಒಂದ್ಸಾರಿ ಬಳಸಿದ ಮೇಲೆ ಪೇಷಂಟ್ ಟು ಪೇಷಂಟ್ ಸೈಜ್ ಬದಲಾಗುತ್ತೆ. ಇದು ತರ್ಟಿ ಸೈಜ್ ಅಂದರೆ ಅಡಲ್ಟ್ ಸೈಜ್. ಇದರಲ್ಲಿ ಚಿಕ್ಕ ಮಕ್ಕಳಿಗೆ ಸಹ ಇರುತ್ತೆ.